YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ತರ್ಟಿ ಫಾರ್ಟಿ ಸೈಟ್ ಮನೆ ಕಟ್ಟೋದಕ್ಕೆ, thousand two hundred square feet ಮನೆ ಕಟ್ಟೋದಕ್ಕೆ ಸ್ಟೀಲ್ ರಿಕ್ವೈರ್ಮೆಂಟು ಎಷ್ಟಾಗುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳ್ಕೊಳ್ಳೋಣ ಬನ್ನಿ. ಸ್ಟೀಲ್ ರಿಕ್ವೈರ್ಮೆಂಟ್ ಮಾತ್ರ ನಾವಿಲ್ಲಿ ಡಿಸ್ಕಸ್ ಮಾಡ್ತಿರೋದು thousand two hundred square feet ಮನೆಗೆ, ಅದು ಕೂಡ ಸಿಂಗಲ್ ಫ್ಲೋರ್ ಮನೆ. ನೀವು G plus two, G plus three ಆ ಥರ ಕಟ್ಟೋದಾದರೆ ಬೆಸ್ಟು ಸ್ಟ್ರಕ್ಚರಲ್ ಡಿಸೈನ್ ಮಾಡಿಸೋದು ಒಳ್ಳೆಯದು. ನಾನಿಲ್ಲಿ ಡಿಸ್ಕಸ್ ಮಾಡ್ತಿರೋ ಸಿಂಗಲ್ ಫ್ಲೋರ್ ಮಾತ್ರ. ಮೊದಲನೇದಾಗಿ ಫುಟ್ಟಿಂಗಿಗೆ ಮುನ್ನೂರು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ. Footing reinforcement ten M M steel, main bar ಮತ್ತು ಡಿಸ್ಟ್ರಿಬ್ಯೂಷನ್ ಸ್ಟೀಲ್ ನಾನಿಲ್ಲಿ ಕನ್ಸಿಡರ್ ಮಾಡಿರುವಂಥದ್ದು. ಅಂದಾಜು ತರ್ಟಿ ಫಾರ್ಟಿ ಸೈಟ್ಗೆ ಹತ್ತರಿಂದ ಹನ್ನೆರಡು ಪಿಲ್ಲರ್ ಬರುತ್ತೆ. ನಾನಿಲ್ಲಿ ಹನ್ನೆರಡು ಪಿಲ್ಲರ್ ಅಂತ ಕನ್ಸಿಡರ್ ಮಾಡ್ಕೊಂಡಿದ್ದೀನಿ. ಒಂದು ಫುಟ್ಟಿಂಗಿಗೆ, ಫುಟ್ಟಿಂಗ್ ಮ್ಯಾಟ್ಗೆ ಇಪ್ಪತ್ತೈದು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ ಒಂದು ಫುಟ್ಟಿಂಗ್ ಮ್ಯಾಟ್ಗೆ. ನಮಗೆ ಟೋಟಲ್ ಹನ್ನೆರಡು ಫುಟ್ಟಿಂಗ್ ಮ್ಯಾಟ್ ಬರುತ್ತೆ. ಸೊ ಹನ್ನೆರಡು ಮ್ಯಾಟಿಗೆ ನಮಗೆ ತ್ರೀ ಹಂಡ್ರೆಡ್ ಕೆ ಜಿಯಷ್ಟು ಸ್ಟೀಲ್ ಖರ್ಚಾಗುತ್ತೆ. ಸೊ ನಮಗೆ ಫುಟ್ಟಿಂಗಿಗೆ ತ್ರೀ ಹಂಡ್ರೆಡ್ ಕೆ ಜಿಯಷ್ಟು ಸ್ಟೀಲ್ ಬೇಕು. ಇದಾದ ನಂತರ ಕಾಲಮ್ ರಿನ್ಫೋರ್ಸ್ಮೆಂಟು. ಕಾಲಮ್ ರಿನ್ಫೋರ್ಸ್ಮೆಂಟ್ ನಮಗೆ ನಾನಿಲ್ಲಿ ಕನ್ಸಿಡರ್ ಮಾಡಿರುವಂಥದ್ದು ನಾಲ್ಕು ಸಿಕ್ಸ್ಟೀನ್ ಎಮ್ ಎಮ್ ರಾಡ್ಸು, ನಾಲ್ಕು ಟ್ವೆಲ್ ಎಮ್ ಎಮ್ ರಾಡ್ಸು ಮತ್ತು ಸ್ಟಿರಪ್ಸ್ ಏಯ್ಟ್ ಎಮ್ ಎಮ್ಮಲ್ಲಿ six inch centre to centre consider ಮಾಡಿದ್ದೀನಿ. ಒಟ್ಟು ನಮಗೆ ಕಾಲಮ್ಸ್ಗೆ ನಾ ಒಂಬೈನೂರ ಎಪ್ಪತ್ತೆರಡು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ. ಸಿಕ್ಸ್ಟೀನ್ ಎಮ್ ಎಮ್ಮು ನಾಲ್ಕುನೂರ ತೊಂಬತ್ತೆರಡು ಕೆ ಜಿಯಷ್ಟು ಬೇಕಾಗುತ್ತೆ. ಟ್ವೆಲ್ ಎಮ್ ಎಮ್ ಇನ್ನೂರ ಎಪ್ಪತ್ತಾರು ಕೆ ಜಿಯಷ್ಟು ಬೇಕಾಗುತ್ತೆ. ಏಯ್ಟ್ ಎಮ್ ಎಮ್ ಇನ್ನೂರ ನಾಲ್ಕು ಕೆ ಜಿಯಷ್ಟು ಬೇಕಾಗುತ್ತೆ. ಇಷ್ಟು ಸೇರಿ ಒಂಬೈನೂರ ಎಪ್ಪತ್ತೆರಡು ಕೆ ಜಿ ಸ್ಟೀಲು ಕಾಲಮ್ಗೆ ಬೇಕಾಗುತ್ತೆ. ಇದಾದ ನಂತರ ಪ್ಲಿಂತ್ ಬೀಮ್. ಪ್ಲಿಂತ್ ಬೀಮ್ಗೆ ನಮಗೆ ಆರುನೂರ ಹತ್ತು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ. ನಾನಿಲ್ಲಿ ಕನ್ಸಿಡರ್ ಮಾಡಿರುವಂಥದ್ದು ಸಿಕ್ಸ್ಟೀನ್ ಎಮ್ ಎಮ್ ಎರಡು ರಾಡು, ಟ್ವೆಲ್ ಎಮ್ ಎಮ್ ಎರಡು ರಾಡು, ಬಾಟಮಲ್ಲಿ sixteen M M, twelve M M top reinforcement ಮತ್ತು ಏಯ್ಟ್ ಎಮ್ ಎಮ್ ಸ್ಟಿರಪ್ಸ್ಗೆ six inches centre to centre consider ಮಾಡಿದ್ದೀನಿ. ನಮಗೆ ಅಪ್ರಾಕ್ಸಿಮೇಟ್ ಪ್ಲಿಂತ್ ಬೀಮ್ ಇನ್ನೂರ ನಲ್ವತ್ತು ರನ್ನಿಂಗ್ ಫಿಟ್ ಬೇಕಾಗುತ್ತೆ. ರನ್ನಿಂಗ್ ಫಿಟ್ ಬರುತ್ತೆ ತರ್ಟಿ ಫಾರ್ಟಿ ಸೈಟಲ್ಲಿ ಅಂದಾಜು. So two forty running feet ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಸಿಕ್ಸ್ಟೀನ್ ಎಮ್ ಎಮ್ ರಾಡ್ಸು ಇನ್ನೂರ ನಲ್ವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. Twelve M M one forty K ಜಿಯಷ್ಟು ಬೇಕಾಗುತ್ತೆ. Eight M M two thirty K ಜಿಯಷ್ಟು ಬೇಕಾಗುತ್ತೆ. ಸೊ ಇಷ್ಟು ಸೇರಿಸಿದರೆ ಪ್ಲಿಂತ್ ಬೀಮ್ ರಿನ್ಫೋರ್ಸ್ಮೆಂಟು ಆರುನೂರ ಹತ್ತು ಕೆ ಜಿಯಷ್ಟು ನಮಗೆ ಖರ್ಚಾಗುತ್ತೆ ಪ್ಲಿಂತ್ ಬೀಮ್ಗೆ. ಇದಾದ ನಂತರ ಸಜ್ಜ ಮತ್ತು ಲಿಂಟಲ್ಗೆ ಸಜ್ಜ ಮತ್ತು ಲಿಂಟಲ್ಗೆ ಟೋಟಲ್ ನಾನ್ನೂರ ಎಂಬತ್ತೈದು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ. ನಾನಿಲ್ಲಿ ಥ್ರೂ ಲಿಂಟಲ್ ಕನ್ಸಿಡರ್ ಮಾಡಿದ್ದೀನಿ, ಕಟ್ ಲಿಂಟಲ್ ಕನ್ಸಿಡರ್ ಮಾಡಿಲ್ಲ. ಥ್ರೂ ಲಿಂಟ್ಲ್ನಲ್ಲಿ ನಮಗೆ ನಾಲ್ಕು rod twelve M M consider ಮಾಡಿರೋಂಥದ್ದು. So ಹಂಗಾಗಿ ಟ್ವೆಲ್ ಎಮ್ ಎಮ್ ರಾಡು ನಮಗೆ ಇನ್ನೂರ ಐವತ್ತು ಕೆ ಜಿಯಷ್ಟು ಬೇಕು. ಏಯ್ಟ್ ಎಮ್ ಎಮ್ ಸ್ಟಿರಪ್ಸ್ಗೆ ಏಯ್ಟಿ ಫೈವ್ ಕೆ ಜಿಯಷ್ಟು ಬೇಕಾಗುತ್ತೆ. ಟೆನ್ ಎಮ್ ಸಜ್ಜಾಗಳಿಗೆ ನೂರ ಐವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಇದಾದ ನಂತರ ರೂಫ್ ಆ್ಯಂಡ್ ಬೀಮ್ಸ್, ರೂಫು ಮತ್ತು ಬೀಮ್ಸ್ಗೆ ಅಂದಾಜು ನಮಗೆ ಸಾವಿರದ ನಾನ್ನೂರ ಎಂಬತ್ತು ಕೆ ಜಿಯಷ್ಟು ಸ್ಟೀಲ್ ಖರ್ಚಾಗುತ್ತೆ. ನಾನಿಲ್ಲಿ ರೂಫ್ ರಾಡ್ನ ಕನ್ಸಿಡರ್ ಮಾಡಿರೋಂಥದ್ದು ten M M main rod ಮತ್ತು ಡಿಸ್ಟ್ರಿಬ್ಯೂಷನ್ ಎರಡು ಕೂಡ ಕೂಡ ಟೆನ್ ಎಮ್ ಎಮ್ ಕನ್ಸಿಡರ್ ಮಾಡಿದ್ದೀನಿ. ಸೊ ನಮಗೆ ಟೆನ್ ಎಮ್ ಎಮ್ ಎಂಟುನೂರ ಐವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಇಲ್ಲಿ ಬೀಮ್ಸ್ಗೆ ಎರಡು ಸಿಕ್ಸ್ಟೀನ್ ಎಮ್ ಎಮ್ ರಾಡ್ಸು ಮತ್ತು ಎರಡು ಟ್ವೆಲ್ ಎಮ್ ಎಮ್ ರಾಡ್ಸು ಮತ್ತು ಎಕ್ಸ್ಟ್ರಾ ರಾಡ್ಸು ಎಲ್ಲೆಲ್ಲಿ ಬೇಕಾಗುತ್ತೋ ಅಲ್ಲಿ ಕನ್ಸಿಡರ್ ಮಾಡಿದ್ದೀನಿ. ಹಾಗಾಗಿ ಸಿಕ್ಸ್ಟೀನ್ ಎಮ್ ಎಮ್ ರಾಡ್ಸು ಬೀಮ್ಸ್ಗೆ ಇನ್ನೂರ ನಲ್ವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಟ್ವೆಲ್ ಎಮ್ ಎಮ್ ರಾಡ್ಸು ನೂರ ಐವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಏಯ್ಟ್ ಎಮ್ ಎಮ್ ರಾಡ್ಸು ಸ್ಟಿರಪ್ಸ್ಗೆ ಟೂ ಫಾರ್ಟಿ ಕೆ ಜಿಯಷ್ಟು ಬೇಕಾಗುತ್ತೆ. ಇಷ್ಟು ಸೇರಿದರೆ ಸಾವಿರದ ನಾನ್ನೂರ ಎಂಬತ್ತು ಕೆ ಜಿಯಷ್ಟು ರೂಫ್ಗೆ ಬೇಕಾಗತ್ತೆ. ಇದಾದ ನಂತರ ಬೈಂಡಿಂಗ್ ವೈರ್, ಬೈಂಡಿಂಗ್ ವೈರ್ ಇಲ್ಲಿ ಅಂದಾಜು ಒಂದು ಮೂವತ್ತು ಕೆ ಜಿಯಷ್ಟು ಬೇಕಾಗುತ್ತೆ. ಟೋಟಲ್ಲು ತರ್ಟಿ ಫಾರ್ಟಿ ಅಂದರೆ thousand two hundred square feet ಮನೆ ನಿರ್ಮಾಣಕ್ಕೆ ಸ್ಟೀಲು ಟೋಟಲ್ ಕ್ವಾಂಟಿಟಿ ನಮಗೆ ಮೂರು ಸಾವಿರದ ಎಂಟುನೂರ ಎಪ್ಪತ್ತೇಳು ಕೆ ಜಿಯಷ್ಟು ಸ್ಟೀಲ್ ಬೇಕಾಗುತ್ತೆ. ಅಂದಾಜು ನಾಲ್ಕು ಟನ್ನು. ನಾಲ್ಕು ಟನ್ಗೆ ಒಂದು ಟನ್ ಎಪ್ಪತ್ತೈದು ಸಾವಿರ ರೂಪಾಯಿ ಗುಡ್ ಕ್ವಾಲಿಟಿ ಸ್ಟೀಲ್ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ಸೊ ಎಪ್ಪತ್ತೈದು ಸಾವಿರ ಅಂತ ಕನ್ಸಿಡರ್ ಮಾಡಿಕೊಂಡ್ರು ಕೂಡ ಮೂರು ಲಕ್ಷ ರೂಪಾಯಿ ನಮಗೆ ಸ್ಟೀಲ್ಗೆ ಖರ್ಚಾಗುತ್ತೆ. ತುಂಬ ಜನ ವೀಕ್ಷಕರು ಸ್ಟೀಲ್ ರಿಕ್ವೈರ್ಮೆಂಟ್ ಬಗ್ಗೆ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರಿ, ಹಾಗಾಗಿ ಈ ವಿಡಿಯೋ ಮಾಡಿದ್ದೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.